ಪೂಜೆಯ ರೂಂನಲ್ಲಿ ಈ ವಸ್ತುಗಳಿದ್ರೆ ಒಳ್ಳೆಯದಕ್ಕಿಂತ ಬರೀ ಕೆಟ್ಟದ್ದೇ ಆಗುತ್ತೆ. ಹೌದು, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಪೂಜೆಯ ಕೋಣೆ ಇದ್ದೇ ಇರುತ್ತೆ. ಅದರಲ್ಲಿ ಪೂಜೆಗೆ ಸಂಬಂಧಪಟ್ಟ ವಸ್ತುಗಳಿರ್ತದೆ. ಆದರೆ ವಾಸ್ತು ಪ್ರಕಾರ ಪೂಜೆಯ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಟರೆ ಒಳ್ಳೆಯದಲ್ಲ ಎನ್ನಲಾಗ್ತದೆ. ಹೌದು, ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಗಾಗಿ ಎಲ್ಲರೂ ದೇವರನ್ನ ಪೂಜಿಸ್ತಾರೆ. ಮನೆಯಲ್ಲಿ ದೇವರನ್ನ ಪೂಜಿಸಲು ವಿಶೇಷ ಕೋಣೆಯನ್ನು ಸಹ ನಿರ್ಮಿಸಿರ್ತಾರೆ. ಅನೇಕ ಮನೆಗಳಲ್ಲಿ ಶಾಂತಿಯ ಕೊರತೆ ಇದ್ರೂ ಮನೆಗಳಲ್ಲಿ ನಿಯಮಿತವಾಗಿ ಪೂಜೆಗಳು ನಡೀತವೆ. ಇದಕ್ಕೆ ಪ್ರಮುಖ ಕಾರಣ ವಾಸ್ತು ದೋಷಗಳು. ದೇವರ ಪೂಜೆಗೆ ಸಂಬಂಧಿಸಿದ ಕೆಲವು ವಾಸ್ತು ದೋಷಗಳು ಮನೆಯಲ್ಲಿ ಅಶಾಂತಿ ಮತ್ತು ಜಗಳಗಳನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ನಾವು ದೇವರ ಕೋಣೆಗೆ ಸಂಬಂಧಿಸಿದಂತೆ ಸಹ ವಾಸ್ತು ಸಲಹೆಗಳನ್ನು ಪಾಲಿಸಬೇಕಾಗ್ತದೆ. ವಾಸ್ತುಶಾಸ್ತ್ರದ ನಿಯಮಗಳನ್ನು ಅನುಸರಿಸೋದು ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರ್ತದೆ. ಪ್ರತಿಯೊಬ್ಬರು ಸಂತೋಷ, ಶಾಂತಿ ಮತ್ತು ಸಮೃದ್ಧ ಜೀವನವನ್ನು ಬಯಸ್ತಾರೆ. ಆದರೆ ವಾಸ್ತುಶಾಸ್ತ್ರದ ಕೆಲವು ನಿಯಮಗಳನ್ನು ಪಾಲಿಸದಿದ್ರೆ ಜೀವನದಲ್ಲಿ ಸುಖ, ಶಾಂತಿಯ ಕೊರತೆ ಉಂಟಾಗ್ತದೆ. ನಮ್ಮ ಜೀವನದಲ್ಲಿ ವಾಸ್ತು ಬಹಳ ಮುಖ್ಯ. ಅದು ಮನೆ ಇರಲಿ, ಆಫೀಸ್ ಇರಲಿ, ಹಾಗೆಯೇ ಮನೆಯ ಪ್ರತಿಯೊಂದು ಜಾಗದ ವಿಚಾರದಲ್ಲೂ ನಾವು ವಾಸ್ತು ನಿಯಮಗಳನ್ನು ಪಾಲಿಸಬೇಕು. ವಾಸ್ತು ಪ್ರಕಾರ ನಾವು ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಕೊಳ್ಬಾರ್ದು. ದೇವರ ಮನೆಯಲ್ಲಿ ಇಡುವ ವಸ್ತುಗಳು ಬಹಳ ಸೀಮಿತವಾಗಿದೆ. ಮುಖ್ಯವಾಗಿ ನಾವು ದೇವರ ಮನೆಯಲ್ಲಿ ನವಿಲುಗರಿಗಳನ್ನ ಇಡಬಾರದು ಎನ್ನಲಾಗ್ತದೆ. ದೇವರ ಕೋಣೆಯಲ್ಲಿ ನವಿಲುಗರಿಗಳನ್ನ ಇಟ್ಟರೆ ಅದರಿಂದ ನಿಮ್ಮ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗ್ತದೆ. ಯಾವುದೇ ಕೆಲಸದಲ್ಲೂ ನಿಮಗೆ ಯಶಸ್ಸು ಸಿಗೋದಿಲ್ಲ. ಹಾಗಾಗಿ ಈ ನವಿಲುಗರಿಗಳನ್ನ ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಇಡಬೇಡಿ. ನಾವು ಸಾಮಾನ್ಯವಾಗಿ ಎಲ್ಲಾ ದೇವರ ವಿಗ್ರಹಗಳನ್ನ ಇಟ್ಕೊಳ್ಳೋದಿಲ್ಲ, ಹೆಚ್ಚಾಗಿ ದೇವರ ಫೋಟೋಗಳನ್ನ ಮಾತ್ರ ಇಟ್ಕೊಳ್ತೇವೆ. ಆದರೆ ಯಾವುದೇ ಕಾರಣಕ್ಕೂ ಹಳೆಯ ಅಥವಾ ಹರಿದ ಫೋಟೋವನ್ನ ಇಟ್ಕೊಳ್ಬಾರ್ದು. ಅದರಲ್ಲೂ ಹೊಸ ಫೋಟೋದ ಜೊತೆಗಂತೂ ಇದನ್ನ ಇಡಬಾರ್ದು. ಹಾಳಾದ ದೇವರ ಫೋಟೋ ಹಾಗೂ ವಿಗ್ರಹ ಇಡೋದ್ರಿಂದ ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗ್ತದೆ, ಮನೆಯಲ್ಲಿ ದುಃಖ ಹೆಚ್ಚಾಗ್ತದೆ. ಪಿತೃಗಳ ಫೋಟೋ ಇಡಬಾರ್ದು. ನಮ್ಮೆಲ್ಲರ ಮನೆಗಳಲ್ಲಿ ನಾವು ನಿಧನರಾದ ಹಿರಿಯರ ಫೋಟೋಗಳನ್ನು ಇಟ್ಕೊಳ್ತೇವೆ. ಆದರೆ ಇದನ್ನ ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಅಥವಾ ವಾಸ್ತು ಪ್ರಕಾರ ಕುಬೇರ ದೇವರ ದಿಕ್ಕಿನಲ್ಲಿ ಇಡಬಾರದು. ಹಿರಿಯರ ಫೋಟೋ ದೇವರ ಕೋಣೆಯಲ್ಲಿ ಇದ್ರೆ ಆ ಮನೆಯಲ್ಲಿ ತೊಂದರೆಯಾಗ್ತದೆ, ದೇವರಿಗೂ ಕೋಪ ಬರ್ತದೆ. ಹಾಗೆಯೇ ದೇವರಿಗೆ ಅರ್ಪಿಸಿದ ಹೂಗಳು ಒಣಗಿದ ನಂತರವೂ ದೇವರ ಮನೆಯಲ್ಲಿ ಇಡಬಾರದು. ಇದರಿಂದ ಬಹಳ ಸಮಸ್ಯೆಗಳಾಗ್ತದೆ. ಹೌದು, ವಾಸ್ತುಶಾಸ್ತ್ರದ ಪ್ರಕಾರ ನಾವು ಪೂಜೆ ಮಾಡಲು ಬಳಸುವ ಕೆಲ ವಸ್ತುಗಳನ್ನು ಸಹ ದೇವರ ಕೋಣೆಯಲ್ಲಿ ಇಡಬಾರದು ಎನ್ನಲಾಗ್ತದೆ. ಪ್ರತಿದಿನ ಬಳಸುವ ವಸ್ತುಗಳನ್ನು ಮಾತ್ರ ಇಡಬೇಕು. ಯಾಕಂದ್ರೆ ಇತರ ವಸ್ತುಗಳನ್ನು ಇಟ್ಟರೆ ಕೆಟ್ಟ ಶಕ್ತಿಗಳು ಸಹ ಮನೆಯನ್ನು ಪ್ರವೇಶಿಸ್ತದೆ. ಇದರಿಂದ ಮನೆಯಲ್ಲಿ ಕಷ್ಟಗಳು ಹೆಚ್ಚಾಗ್ತದೆ. ದೇವರ ಕೋಣೆ ಯಾವಾಗಲೂ ಸ್ವಚ್ಛವಾಗಿರಬೇಕು. ಹೌದು, ದೇವರ ಕೋಣೆಯನ್ನು ನಾವು ಪ್ರತಿದಿನ ಸ್ವಚ್ಛಗೊಳಿಸಬೇಕು. ಮನೆಯ ದೇವರ ಕೋಣೆ ಅಶುಚಿಯಾಗಿದ್ರೆ ಅಥವಾ ಕೊಳಕಾಗಿದ್ರೆ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಇರೋದಿಲ್ಲ ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಜೊತೆಗೆ ನಾವು ದೇವರ ಕೋಣೆಯಲ್ಲಿ ಕೇವಲ ಒಂದು ಶಂಖವನ್ನ ಮಾತ್ರ ಇಟ್ಕೊಳ್ಬೇಕು. ಎರಡು ಶಂಖವನ್ನ ಇಟ್ಕೊಳ್ಳೋದ್ರಿಂದ ಆರ್ಥಿಕ ಸಮಸ್ಯೆಗಳು ಸಹ ಬರ್ತದೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ.